ನಮಸ್ಕಾರ ಎಲ್ಲ. gruhajoythi gruhajoythi Congress ಸರ್ಕಾರದ ಮತ್ತೊಂದು ಗ್ಯಾರಂಟಿ ಆಗಿರುವಂತ ಫ್ರೀ ಎಲೆಕ್ಟ್ರಿಸಿಟಿ ಕರೆಂಟ್ ಏನ್ ಸಿಗ್ತಾ ಇದೆ, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿರುವಂತದ್ದು. ಬಹಳ ದಿನಗಳ ನಂತರ ಇವತ್ತು ಗೃಹ ಜ್ಯೋತಿಯ ಬಗ್ಗೆ ವಿಡಿಯೋನು ಸಹ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅಪ್ಡೇಟ್ಸ್ಗಳು ಈಗ ಹೊಸ ರೂಲ್ಸ್ಗಳು ಬರ್ತಾ ಇರೋದ್ರಿಂದ ನಿಮ್ಗೆ ಇದ್ರ ಬಗ್ಗೆ ವಿಚಾರನ ತಿಳಿಸ್ಬೇಕಾಗಿದೆ. ಹಾಗಾಗಿ ಗೃಹ ಜ್ಯೋತಿ ಯೋಜನೆಗಳ ಫಲಾನುಭವಿಗಳು ಯಾರ್ಯಾರೆಲ್ಲ ಇದ್ದೀರಾ ಅಂತವ್ರಿಗೆ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಹ ಮರಿಬೇಡಿ. ಈಗ ಕಾಂಗ್ರೆಸ್ ಗ್ಯಾರಂಟಿ ಆಗಿರುವಂತ ಒಂದು ಗೃಹ ಜ್ಯೋತಿ ಯೋಜನೆ ಫ್ರೀ ಎಲೆಕ್ಟ್ರಿಸಿಟಿ. ಈ ಫ್ರೀ ಎಲೆಕ್ಟ್ರಿಸಿಟಿ ಎಷ್ಟು ಕೊಡ್ತಾ ಇದ್ದಾರೆ? ಇನ್ನೂರು ಯೂನಿಟ್ ಒಳಗಡೆ ಯಾರಿಗೆಲ್ಲ ಬರುತ್ತೆ ಅಂತವ್ರಿಗೆ ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತಾ ಇರುವಂತದ್ದು. ಇದು ಒಂದು ತಿಂಗಳೊಳಗಡೆ ನೀವು ಟೂ ಹಂಡ್ರೆಡ್ ಯೂನಿಟ್ಸ್ ನ ಯೂಸ್ ಮಾಡಿ ಆ, ನಮ್ಗೆ ಗೃಹ ಜ್ಯೋತಿ ಯೋಜನೆ ನಮ್ಗೆ ಬರ್ತಾ ಇಲ್ಲ ಅಂತ ಹೇಳೋದಲ್ಲ. ವರ್ಷದಲ್ಲಿ ಅವರು ಓವರ್ ಆಲ್ ಆವರೇಜ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆವರೇಜ್ ಕ್ಯಾಲ್ಕುಲೇಷನ್ ಅಲ್ಲಿ ಅವರು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಆಡ್ ಮಾಡಿ ಟೂ ಹಂಡ್ರೆಡ್ ಯೂನಿಟ್ಸ್ ಒಳಗಡೆ ಯಾರಿಗೆ ಬರ್ತಾ ಇದೆ ಇಂಥವ್ರಿಗೆ ಮಾತ್ರ ಗೃಹ ಜ್ಯೋತಿ ಯೋಜನೆನ ಕೊಟ್ಟಿರುವಂತದ್ದು. ಇದು ಇವಾಗ ತುಂಬಾ ಜನ ಫಲಾನುಭವಿಗಳಿದ್ದೀರಾ, ತುಂಬಾ ಜನಕ್ಕೆ ಝೀರೋ ಬಿಲ್ ಕೂಡ ಬರ್ತಾ ಇರುವಂತದ್ದು. ಪ್ರತಿ ತಿಂಗಳು ಇದರಿಂದ ನೀವು ಸಾವಿರ ಎರಡ್ ಸಾವಿರ ರೂಪಾಯಿ ತನಕನೂ ಹಣನ ಕೂಡ ಉಳಿಸ್ತಾ ಇರೋದನ್ನ ನಾವು ನೋಡ್ತಾ ಬಂದಿದೀವಿ. ಆದ್ರೆ ಇವಾಗ ಒಂದಷ್ಟು ಜನರಿಗೆ ಒಂದ್ ಸ್ವಲ್ಪ ಕ್ವಶನ್ ಮಾರ್ಕ್ ಇರುತ್ತೆ. ಡಿ ಲಿಂಕ್ ಅನ್ನೋ ಒಂದು ಹೆಸರನ್ನ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ನೀವು ಕೇಳ್ತಾ ಬರ್ತಾ ಇದ್ದೀರಾ. ಡಿ ಲಿಂಕ್ ಅಂದ್ರೆ ಏನು? If in case ನಾವು ಮನೆ ಖಾಲಿ ಮಾಡಿ ಮತ್ತೊಂದು ಹೊಸ ಮನೆಗೆ ಹೋದಾಗ ಏನು ಮಾಡ್ಬೇಕು? ಈ ವಿಡಿಯೋದಲ್ಲಿ ಅದನ್ನ ತಿಳಿಸ್ಕೊಡ್ತೀನಿ. ಸೊ ಮನೆ ಹೊಸದಾಗಿ ಕಟ್ಟಿರೋರಾಗಿರ್ಬೋದು, ಬಾಡಿಗೆ ಮನೆಯಿಂದ ಮತ್ತೊಂದು ಬಾಡಿಗೆ ಮನೆಗೆ ನೀವು ಶಿಫ್ಟ್ ಆಗಿರೋದಾಗಿರ್ಬೋದು, ಅಂತವ್ರಿಗೆ ಗೃಹಜೋತಿ ಯೋಜನೆನ ಕಂಟಿನ್ಯೂಯೇಷನ್ ಮಾಡೋದು ಹೇಗೆ ಅಂತ ಹೇಳಿ. ಸೊ ಇವಾಗ ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದ್ ಮನೇಲಿ ಇರ್ತೀರಾ. ಈ ಮನೆಯಿಂದ ಮತ್ತೊಂದು ಏರಿಯಾದಲ್ಲಿ ಇವಾಗ ನೀವು ಚಾಮರಾಜಪೇಟೆಯಲ್ಲಿ ಇರ್ತೀರಾ ಫಾರ್ ಎಕ್ಸಾಂಪಲ್, ಅಲ್ಲಿಂದ ನೀವು ವಿಜಯನಗರಕ್ಕೆ ಮನೆನ ಶಿಫ್ಟ್ ಮಾಡ್ತೀರಾ. ಸೊ ಇವಾಗ ನೀವು ಈ ಚಾಮರಾಜಪೇಟೆ ಮನೆಯಲ್ಲಿದ್ದಾಗ ಗೃಹ ಜ್ಯೋತಿ ಯೋಜನೆ ಫಲಾನುಭವಿಗಳಾಗಿರ್ತೀರಾ, ಝೀರೋ ಕರೆಂಟ್ ಬಿಲ್ ಬರ್ತಾ ಇರುತ್ತೆ. ವಿಜಯನಗರ್ಗೆ ಮನೆ ಶಿಫ್ಟ್ ಮಾಡಿದ್ಮೇಲೆ ಇದೇ ಝೀರೋ ಬಿಲ್ ನಿಮಗೆ ಬರಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರೀವಿಯಸ್ ಆಗಿ ಆ ಮನೆಯಲ್ಲಿ ಯಾರಿದ್ರು ಆಯ್ತಾ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಈ ಮನೆ ಖಾಲಿ ಮಾಡಿದೀವಿ ಅಂತ ಹೇಳಿ ಅವರ ಒಂದು ಎಲೆಕ್ಟ್ರಿಸಿಟಿ ಬಿಲ್ ಇರುತ್ತಲ್ವಾ, ಅವ್ರ ಹತ್ರ ಬಿಲ್ ಇರುತ್ತೆ, ಅಲ್ಲಿ ನಿಮ್ಗೆ ಆರ್ ಆರ್ ನಂಬರ್ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಒಂದು ಕಾಣಿಸುತ್ತೆ. ಆರ್ ಆರ್ ನಂಬರ್ನ ಹಾಗೆ ಆಧಾರ್ ಕಾರ್ಡ್ ನಂಬರ್ನ ನಿಮ್ಮ ನಿಯರೆಸ್ಟ್ ಬೆಸ್ಕಾಮಿಗೆ ತಗೊಂಡು ಹೋಗ್ತೀರಾ. ಇದು ಬೆಂಗಳೂರಾದ್ರೆ ಬೆಸ್ಕಾಮು, ಮಂಗಳೂರಾದ್ರೆ ಮೆಸ್ಕಾಮು. ಸೊ ಈ ರೀತಿ ನಿಮ್ಮಲ್ಲಿ ಏನ್ ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಹೋಗ್ಬಿಟ್ಟು ನಾವು ಮನೆ ಖಾಲಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿ ನಾವು ಅರ್ಜಿನ ಹೇಳಿದ್ರೆ ಅವರಿಗೆ ಆಧಾರ್ ಕಾರ್ಡು ಮತ್ತೆ ನಮ್ದು ಒಂದು ಲೈಟ್ ಬಿಲ್ದು ಕಾರ್ಡ್ ಇದು ಚೀಟಿ ತಗೊಂಡು ಹೋಗಿ ಹೇಳಿದ್ರೆ ಅವರು ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಲಿಂಕ್ ಆಗಿರೋದನ್ನ ಕಟ್ ಡೌನ್ ಮಾಡ್ತಾರೆ. ಸೊ ಆಮೇಲೆ ನೀವೇನ್ ಮಾಡ್ತೀರಾ, ಹೊಸದಾಗಿ ಈ ಮನೆಗೆ ಬಂದಿರೋರು ನಿಮ್ಮ ಒಂದು ಆಧಾರ್ ಕಾರ್ಡು ಹಾಗೇನೆ ನಿಮ್ಮ ಒಂದು ಎಲೆಕ್ಟ್ರಿಸಿ ಎಲೆಕ್ಟ್ರಿಸಿಟಿ ಬಿಲ್ ಗೊತ್ತು, ಹೋಗಿದ ತಕ್ಷಣ ಎಲೆಕ್ಟ್ರಿಸಿಟಿ ಬಿಲ್ ಬರೋದಿಲ್ಲ, ಒಂದು ತಿಂಗಳು ಕಾಯ್ಬೇಕು ಬಿಲ್ ಬರೋದಕ್ಕೆ. ಮನೆಗೆ ಹೋದ್ಮೇಲೆ ಒಂದು ತಿಂಗಳಾದ್ಮೇಲೆ ನಿಮ್ಗೆ ಬಿಲ್ ಬರುತ್ತೆ.
ಫಸ್ಟ್ ದುಡ್ಡು ಪೇ ಮಾಡಿರ್ತೀರಾ, ಬಿಲ್ ಕಟ್ಕೋತೀರಾ, ಆಮೇಲೆ ಬಿಲ್ ಬರುತ್ತಲ್ಲ, ಆ ಬಿಲ್ನ ಎತ್ಕೊಂಡು ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದನ್ನ ಡಿ ಲಿಂಕ್ ಅಂತ ಹೇಳಿ ಕರೀತಾರೆ. ಹೊಸ ಮನೆ ಅಥವಾ ಬಾಡಿಗೆ ಮನೆಗೆ ಶಿಫ್ಟ್ ಆದವರು ಈ ರೀತಿ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ಬೇಕಾಗತ್ತೆ ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳು ಆಗ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ಪ್ರೀವಿಯಸ್ ಅವರು ನಿಮ್ಗೆ ಅವರು ಝೀರೋ ಬಿಲ್ ಬರ್ತಾ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ದುಡ್ಡು ಕಟ್ತಾ ಇರ್ಬೋದು, ನಮಗ್ ಗೊತ್ತಿಲ್ಲ ಅಲ್ವಾ? ನೀವು ಅದನ್ನ ಕಂಟಿನ್ಯೂ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅವ್ರ ಹತ್ರ ಕ್ಯಾನ್ಸಲ್ ಮಾಡಿಸ್ಬೇಕು, ನೀವು ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು. ಗೃಹಜ್ಯೋತಿ ಯೋಜನೆಗೆ ಯಾವುದೇ ರೀತಿಯಾಗಿರುವಂತ ಕೊನೆಯ ದಿನಾಂಕ ಇವತ್ತೇ ಲಾಸ್ಟು ಅಥವಾ ಒಂದ್ ತಿಂಗಳ ಲಾಸ್ಟು ಅಂತ ಹೇಳಿ ಎಲ್ಲೂ ಸಹ ಇಲ್ಲ. ಯಾವಾಗ ಬೇಕಾದ್ರೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸ್ಪೆಷಲಿ ಈ ರೀತಿ ಮನೆಗಳ ಖಾಲಿ ಮಾಡಿದಾಗ ಅಥವಾ ಹೊಸ ಮನೆ ಕಟ್ಟಿಸಿದಾಗ ಈ ರೀತಿ ನೀವು ಮಾಡ್ಬೋದಾಗಿದೆ. ಡಿ ಲಿಂಕ್ ಅಂತ ಹೇಳಿ ನಿಮ್ಮ ಬೆಸ್ಕಾಮ್ ಅಲ್ಲಿ ಹೋಗಿ ನೀವು ಇದನ್ನ ಮಾಡಿಸ್ತೀರಾ. ಬೆಸ್ಕಾಂ, ಮೆಸ್ಕಾಂ ಯಾ ನಿಮಗೆ ಏನ್ ಸಂಬಂಧಪಟ್ಟಿರೋ ಎಲೆಕ್ಟ್ರಿಸಿಟಿ ಸಪ್ಲೈ ಅಲ್ಲಿಗೆ ಹೋಗಿ ಮಾಡಿಸ್ತೀರಾ. ಸೊ ಇದು ಗೃಹ ಜ್ಯೋತಿಯ ಒಂದು ಅಪ್ಡೇಟ್ ಆಗಿತ್ತು. ಸೊ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಮನೆ ಖಾಲಿ ಮಾಡಿರೋರು ಅಥವಾ ಹೊಸ ಮನೆ ಕಟ್ಟಿರೋರು, ಗೃಹಜ್ಯೋತಿ ಯೋಜನೆನ ಕಂಟಿನ್ಯೂ ಮಾಡಬೇಕು ಅಂತ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇದು ಬಹಳ ಬಹಳ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಡಿ ಲಿಂಕ್ ಅನ್ನ ಮಾಡಿಸ್ಬೇಕಾಗತ್ತೆ. ಈ ವಿಡಿಯೋಯಿಂದ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.